ಒಂದಿಷ್ಟು ನೆಮ್ಮದಿ ಸಿಗುವ ದೇವಸ್ಥಾನದ ವಿಡಿಯೋಗಳನ್ನು ನಿಮಗೆ ತೋರಿಸಬಲ್ಲೆ, ಒಂದಿಷ್ಟು ದೇವಸ್ಥಾನದ ವಿಶೇಷತೆಗಳನ್ನು ನಿಮಗೆ ತಿಳಿಸಬಲ್ಲೆ ಎನ್ನುವ ಅಗಾಧವಾದ ನಂಬಿಕೆಯಿಂದ ವಿಭಿನ್ನವಾದ ಒಂದು ವಿಡಿಯೋವನ್ನು ನಿಮಗಾಗಿ ತಂದಿದ್ದೇನೆ. ಒಂದೊಂದೇ ಮೆಟ್ಟಲುಗಳನ್ನು ಹತ್ತುತ್ತಾ ನೀವು ಸಾಗಿದರೆ ನಿಮಗೆ ಕಾಣಸಿಗುವುದೇ ಓಂಕಾರ ಬೆಟ್ಟ. ಇದು ಇರುವುದು ರಾಜರಾಜೇಶ್ವರಿ ನಗರದ ಒಳಗಡೆ. ನೀವು ಈ ದೇವಸ್ಥಾನವನ್ನು ಏನಕ್ಕೆ ನೋಡಬೇಕೆಂದರೆ ಇಲ್ಲಿ 12 ಜ್ಯೋತಿರ್ಲಿಂಗಗಳ ಪ್ರತಿಷ್ಠಾಪನೆಯಾಗಿದೆ. ದೇವಸ್ಥಾನದ ಗೋಪುರಗಳು ನೀವು ನೋಡುತ್ತಿರಬಹುದು. ದೇವಸ್ಥಾನದ ಒಳಗೆ ಬಂದಾಗ ನಿಮಗೆ ಒಂದು ಮುಖ್ಯ ದ್ವಾರ ಕಾಣಿಸುತ್ತದೆ. ಹಾಗೆಯೇ ಸುತ್ತಲೂ ನೀವು ನೋಡುತ್ತಿರಬಹುದು, ದೇವಸ್ಥಾನದಲ್ಲಿ ಅಂಗಳ ತುಂಬ ದೊಡ್ಡದಾಗಿದೆ ಹಾಗೂ ದೀಪಗಳನ್ನು ಸಹ ಹಚ್ಚಲು ವ್ಯವಸ್ಥೆ ಮಾಡಲಾಗಿದೆ. ಈಗ ನೀವು ನೋಡುತ್ತಿರುವುದು ದೇವಸ್ಥಾನದ ಮೆಟ್ಟಿಲುಗಳನ್ನು ಹತ್ತಿ ಈ ಎಂಟ್ರೆನ್ಸಿಂದ ನೀವು ಬರಬೇಕು. ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ನೀವು ನೋಡುತ್ತಿರಬಹುದು, ಭಕ್ತಾದಿಗಳೆಲ್ಲ ಬಂದಿದ್ದಾರೆ ಮತ್ತು ದೇವರ ದರ್ಶನವನ್ನು ಪಡೆಯುತ್ತಿದ್ದಾರೆ. ಇಲ್ಲಿ ಒಟ್ಟು 12 ಜ್ಯೋತಿರ್ಲಿಂಗಗಳ ಪ್ರತಿಷ್ಠಾಪನೆಯಾಗಿದೆ. ಒಂದೊಂದು ಲಿಂಗಗಳನ್ನು ನಾನು ನಿಮಗೆ ಪರಿಚಯ ಮಾಡಿಸುತ್ತಾ ಹೋಗುತ್ತೇನೆ, ವಿಡಿಯೋವನ್ನು ವೀಕ್ಷಿಸಿ. ಈಗ ಮೊದಲನೆಯದಾಗಿ ಶ್ರೀ ವಿಶ್ವನಾಥ ವಾರಣಾಸಿಯಲ್ಲಿದೆ, ಉತ್ತರ ಪ್ರದೇಶ. ಎರಡನೆಯದು ಶ್ರೀ ಕೇದಾರೇಶ್ವರ, ಕೇದಾರ ಉತ್ತರಾಖಂಡದಲ್ಲಿದೆ. ಹಾಗೆ ಮುಂದೆ ಸಾಗಿದರೆ ಮೂರನೆಯದು ಶ್ರೀ ಮಹಾಕಾಲೇಶ್ವರ, ಉಜ್ಜಯಿನಿ ಮಧ್ಯಪ್ರದೇಶದಲ್ಲಿದೆ. ನಾಲ್ಕನೆಯದು ಶ್ರೀ ಸೋಮನಾಥೇಶ್ವರ, ಸೋಮನಾಥ ಗುಜರಾತ್ನಲ್ಲಿದೆ. ಐದನೆಯದು ಶ್ರೀ ಭೀಮಾಶಂಕರ, ಶ್ರೀ ಭೀಮಾಶಂಕರ ಮಹಾರಾಷ್ಟ್ರದಲ್ಲಿದೆ. ಆರನೆಯದು ಶ್ರೀ ನಾಗೇಶ್ವರ, ದ್ವಾರಕಾ ಗುಜರಾತ್ನಲ್ಲಿದೆ. ಏಳನೆಯದು ಶ್ರೀ ಗುಷ್ಮೇಶ್ವರ, ಔರಂಗಾಬಾದ್ ಮಹಾರಾಷ್ಟ್ರದಲ್ಲಿದೆ. ಈಗ ನೀವು ನೋಡುತ್ತಿರುವುದು ದೇವಸ್ಥಾನದ ಹೊರಭಾಗದಿಂದ ನೋಡಿದರೆ ನಿಮಗೆ ಲೈಟಿಂಗ್ಸ್ ಎಲ್ಲ ಕಾಣಿಸುತ್ತೆ. ಹಾಗೆ ಪಕ್ಕದಲ್ಲಿ ಮೆಟ್ಟಿಲುಗಳನ್ನು ಹತ್ತುತ್ತಾ ಸಾಗಿದರೆ ನಿಮಗೆ ವಿಶ್ರಾಂತಿಸಲು ಒಂದು ಸುಂದರವಾದ ಕಟ್ಟಡವನ್ನು ಕಟ್ಟಿದ್ದಾರೆ. ನೀವೀಗ ನೋಡುತ್ತಿದ್ದೀರಲ್ಲ, ಅದೇ ಒಳಗಡೆ ನೀವು ಸಾಗಿದರೆ ಒಂದು ಲಿಂಗ ಪ್ರತಿಷ್ಠಾಪನೆಯಾಗಿದೆ. ಇದು ಬಿಳಿಯ ಕಲ್ಲಿನಿಂದ ಮಾಡಿದ್ದಾರೆ. ನೀವು ವೀಕ್ಷಿಸುತ್ತಿರಬಹುದು, ಸುತ್ತಲೂ ನೀವು ನೋಡಬಹುದು. ಈ ಥರ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಕುಳಿತು ನೀವು ಧ್ಯಾನವನ್ನು ಸಹ ಮಾಡಬಹುದು. ಬರುವ ಭಕ್ತಾದಿಗಳೆಲ್ಲ ಇಲ್ಲಿ ಕುಳಿತು ಧ್ಯಾನವನ್ನು ಮಾಡಿ ವಿಶ್ರಾಂತಿ ಪಡೆದು ಹೋಗುತ್ತಾರೆ. ಇದೇ ರೀತಿಯ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗುತ್ತೇನೆ. ಶುಭಂ.